ನೀವು ಚನ್ನಪಟ್ಟಣ ಎನ್ನುವ ಹೆಸರನ್ನ ಕೇಳಿದಾಗ ಮೊದಲು ನೆನಪಾಗುವುದು ಅಲ್ಲಿ ತಯಾರಾಗುವ ಬಣ್ಣ ಬಣ್ಣದ ಆಟಿಕೆಗಳು. ಆದರೆ ಈ ಸುಂದರ ಪಟ್ಟಣದ ಸುತ್ತಲೂ ಶತಮಾನಗಳ ಹಿಂದೆ ನಡೆದಿದ್ದ ಒಂದು ರಹಸ್ಯ ಕಥೆಯನ್ನ ಕೇಳಿದಾಗ ನೀವು ಆ ಆಟಿಕೆಗಳ ಹಸಿವು ಮರೆತು ಇತಿಹಾಸದ ಭಯಾನಕ ಮುಖವನ್ನ ನೋಡುತ್ತೀರಿ. ಇದು ಚನ್ನಪಟ್ಟಣದ ಪ್ರೇತಕೋಟೆ ಎನ್ನುವ ಕಥೆ. ಆರಂಭ ವಿಜಯನಗರದ ಕಾಲ. ಸುಮಾರು 500 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಗಡಿ ಪ್ರದೇಶದಲ್ಲಿ ಚನ್ನಪಟ್ಟಣ ಪ್ರಮುಖ ಸೇನಾತಾಣವಾಗಿತ್ತು. ಇಲ್ಲಿ ಒಂದು ಬೃಹತ್ ಕಲ್ಲಿನ ಕೋಟೆ ಕಟ್ಟಲಾಗಿತ್ತು. ಆ ಕೋಟೆ ಸುತ್ತಲೂ ಆಳವಾದ ಅಗೆ, ಕಬ್ಬಿಣದ ಬಾಗಿಲುಗಳು ಮತ್ತು ಕೋಟೆಯ ಮಧ್ಯದಲ್ಲಿದ್ದ ಬಾವಿ, ಇದು ಯುದ್ಧದಲ್ಲಿ ಶತ್ರುಗಳನ್ನು ತಡೆಯಲು ತಂತ್ರಜ್ಞಾನದ ಅದ್ಭುತ. ಕೋಟೆಯನ್ನ ಆಳುತ್ತಿದ್ದ ಸೇನಾಧಿಕಾರಿ ಮಲ್ಲಭೈರ ಒಡೆಯರ್ ಧೈರ್ಯಶಾಲಿ, ಆದರೆ ತನ್ನ ಶತ್ರುಗಳ ಮೇಲೆ ದಯೆ ತೋರದವನು. ದ್ರೋಹದ ರಾತ್ರಿ. ಒಂದು ರಾತ್ರಿ ಕೋಟೆಯೊಳಗಿನ ವಿಶ್ವಾಸಾರ್ಹ ಸೇನಾನಿ ಕೇತರಾಯ ಸ್ವಾರ್ಥಕ್ಕಾಗಿ ಶತ್ರುಗಳ ಜೊತೆಗೂಡಿ ದ್ರೋಹ ಮಾಡಿದರು. ಶತ್ರುಸೇನೆಗೆ ಕೋಟೆಯ ಬಾಗಿಲು ತೆರೆಸುವಂತೆ ಸೂಚನೆ ಕೊಟ್ಟ. ಆದರೆ ಮಲ್ಲಭೈರ ಈ ದ್ರೋಹವನ್ನ ಸಮಯಕ್ಕೆ ಪತ್ತೆ ಹಚ್ಚಿ ಕೋಟೆಯೊಳಗೆ ರಕ್ತಪಾತದ ಯುದ್ಧ ಶುರುವಾಯಿತು. ಆ ರಾತ್ರಿ ಕೋಟೆಯ ಬಾವಿ ಕೆಂಪು ಬಣ್ಣದಿಂದ ತುಂಬಿತು. ಅದು ಕೆಂಪು ನೀರಲ್ಲ, ಅದು ರಕ್ತ. ಶಾಪ. ಯುದ್ಧದ ಅಂತ್ಯದಲ್ಲಿ ಮಲ್ಲಭೈರ ಕೊನೆಯ ಉಸಿರಿನಲ್ಲಿ ಕೇತರಾಯನನ್ನ ಶಪಿಸಿದರು. ಈ ಕೋಟೆಯ ಗೋಡೆಗಳು ಇಂದಿನಿಂದ ಎಂದಿಗೂ ಶಾಂತವಾಗುವುದಿಲ್ಲ. ದ್ರೋಹದ ಕಿರುಚಾಟ, ಯೋಧರ ಚೀತ್ಕಾರ ಮತ್ತು ನನ್ನ ಶತ್ರುಗಳ ರಕ್ತದ ವಾಸನೆ, ಇವು ಸದಾ ಇಲ್ಲಿ ಉಳಿಯುತ್ತವೆ. ಕಥೆಯ ಪ್ರಕಾರ ಈ ಶಾಪದ ನಂತರ ಕೋಟೆಯಲ್ಲಿ ವಾಸಿಸುವವರು ತೀವ್ರ ಅನಾರೋಗ್ಯಕ್ಕೊಳಗಾಗುತ್ತಿದ್ದರು. ಕೆಲವರು ಅಚಾನಕ್ ಕಾಣೆಯಾಗುತ್ತಿದ್ದರು. ಬ್ರಿಟಿಷರ ದಾಖಲೆಗಳು. 1800 ದಶಕದಲ್ಲಿ ಬ್ರಿಟಿಷರು ಈ ಕೋಟೆಯನ್ನ ಹಿಡಿದುಕೊಂಡರು. ಅವರ ದಿನಚರಿಯಲ್ಲಿ ಒಂದು ವಿಚಿತ್ರ ದಾಖಲೆ ಇದೆ. ರಾತ್ರಿ ಪಾಳಿಯ ಸಿಪಾಯಿಗಳು ಕೋಟೆಯ ಮಧ್ಯದಲ್ಲಿರುವ ಬಾವಿಯಿಂದ ಕಿರುಚಾಟ ಕೇಳಿದ್ದಾರೆ. ಆದರೆ ಯಾರೂ ಅಲ್ಲಿರಲಿಲ್ಲ. ಬ್ರಿಟಿಷರು ಕೆಲವು ವರ್ಷಗಳಲ್ಲೇ ಆ ಕೋಟೆಯನ್ನ ಬಿಟ್ಟು ಹೋದರು. ಕಾರಣ ಅವರ ಅಧಿಕೃತ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ಬರೆದಿಲ್ಲ. ಆದರೆ ಸ್ಥಳೀಯರು ಹೇಳುವಂತೆ ಕೋಟೆಯಲ್ಲಿ ಯಾರಿಗೂ ರಾತ್ರಿ ನಿದ್ರೆ ಬರಲಿಲ್ಲ.
ಇಂದಿನ ದಿನಗಳಲ್ಲಿ ಇಂದು ಚನ್ನಪಟ್ಟಣದ ಹೊರವಲಯದಲ್ಲಿ ಆ ಕೋಟೆಯ ಅವಶೇಷಗಳು ಇನ್ನೂ ನಿಂತಿವೆ. ಗೋಡೆಗಳ ಮೇಲೆ ಹಳೆಯ ಕತ್ತಿಯ ಗುರುತುಗಳು, ಬಾವಿಯ ಸುತ್ತಲೂ ಬೆಳೆದಿರುವ ಕಾಡು ಹುಲ್ಲು ಮತ್ತು ಸಾಯಂಕಾಲ ಬರುವ ಆ ವಿಚಿತ್ರ ನಿಶ್ಶಬ್ದತೆ, ಇದು ಪ್ರವಾಸಿಗರನ್ನು ಬೆಚ್ಚಿಬೀಳಿಸುತ್ತದೆ. ಕೆಲವರು ಹೇಳುತ್ತಾರೆ, ಪೂರ್ಣಚಂದ್ರ ರಾತ್ರಿ ಕೋಟೆಯ ಬಾವಿಯಿಂದ ನೀರಿನ ಬದಲು ಕೆಂಪು ನೆರಳು ಕಣ್ಣಿಗೆ ಕಾಣುತ್ತದೆ. ಕೆಲವರು ಹೇಳುತ್ತಾರೆ, ಗಾಳಿ ಬೀಸುವಾಗ ಯೋಧರ ನಡಿಗೆಯ ಶಬ್ದಗಳು ಕೇಳಿಸುತ್ತವೆ. ಸತ್ಯವೇ ಕಥೆ, ನಿಜವಾದ ಇತಿಹಾಸದ ತುಂಡೋ, ಯಾರಿಗೂ ನಿಖರವಾಗಿ ಗೊತ್ತಿಲ್ಲ. ಆದರೆ ಚನ್ನಪಟ್ಟಣದ ಹಿರಿಯರು ಹೇಳುವಂತೆ, ಕೋಟೆ ಶಪಿತವಾದರೆ ಗೋಡೆಗಳು ಮಾತಾಡುತ್ತವೆ, ಆದರೆ ಕೇಳಲು ಧೈರ್ಯ ಬೇಕು. ಅಂತಿಮ ವಾಕ್ಯ. ಆಟಿಕೆ ಮಾರುಕಟ್ಟೆಯಷ್ಟೇ ಅಲ್ಲ, ಈ ಪ್ರೇತ ಕೋಟೆಯತ್ತವೂ ಒಂದು ದೃಷ್ಟಿ ಹಾಕಿ. ಆದರೆ ಎಚ್ಚರ, ಕೆಲವೊಮ್ಮೆ ಇತಿಹಾಸ ನಿಮ್ಮ ಹೆಸರನ್ನು ನೆನಪಿನಲ್ಲಿ ಬರೆಯುತ್ತದೆ.